Hi friends, welcome back to my channel. ನಾನು ಶೋಭಾ. ನಾನಿವತ್ತು ಆ ಮನೆಯಲ್ಲೇ ಇದ್ದೀನಿ. ಮನೆಯಿಂದನೇ ಇವತ್ತಿನ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನಮ್ಮ ಮನೆಯಲ್ಲಿ ಅಂದರೆ ಗುರುವಾರ ಅಂಗಡಿಗಳ ರಜೆ ಇರುತ್ತಲ್ಲ, ಸೊ ಅವತ್ತಿನ ದಿವಸ ಮನೆಯಲ್ಲೇ ಇರ್ತೀನಿ. ಸೊ ಇಷ್ಟೊತ್ತಾಯಿತು ಕೆಲಸ ಎಲ್ಲ. ಸೊ ಏನೇನು ಕೆಲಸ ಮಾಡಿಕೊಂಡೆ, ಸೊ ಏನೇನು ಎತ್ತ ಇವತ್ತಿನ ಮನೆಯಲ್ಲಿ ದಿವಸ ಯಾವ ಥರ ಹೋಯಿತು, ಸೊ ಇವತ್ತಿನ ಮನೆ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್. ಇನ್ನು ಬೆಳಿಗ್ಗೆನೇ ಎದ್ದು ಮಕ್ಕಳು ಸ್ಕೂಲ್ ಕಳಿಸಿದ್ದಾಯಿತು. ಇವಾಗ ಮೇನ್ ಡೋರ್ಗೆಲ್ಲನೂ ನೀಟಾಗಿ ಕಸ ಎಲ್ಲ ಗುಡಿಸಿ ಇಲ್ಲೆಲ್ಲ ರಂಗೋಲಿ ಎಲ್ಲ ಹಾಕ್ಕೊಳ್ಳೋಣ. ಸದ್ಯಕ್ಕೆ ಇವಾಗ ಈ ಥರ ಇದೆ. ಸೊ ನೋಡ್ಬೋದು ನೀವು. ಸೊ ಬನ್ನಿ, ಇದೆಲ್ಲ ಫಸ್ಟ್ ಕ್ಲೀನ್ ಮಾಡಿಕೊಂಡು ಆಮೇಲೆ ಒಂದೊಂದೇ ಮನೆ ಒಳಗಡೆ ಕೆಲಸನ ಮಾಡ್ಕೊಳ್ಳೋಣ. ಮೇನ್ ಡೋರೆಲ್ಲ ಕ್ಲೀನಾಗಿ ರಂಗೋಲಿ ಈ ಥರ ಹಾಕಿದ್ದೀನಿ. ಇನ್ನು ಮನೆಯೂ ಪೂರ್ತಿ ಕ್ಲೀನ್ ಮಾಡಿದ್ದೀನಿ, ತೋರಿಸ್ತೀನಿ ಇವಾಗ ಮನೆ ಯಾವ ಥರ ಕ್ಲೀನ್ ಮಾಡಿದ್ದೀನಿ ಅಂತ. ಸೊ ಇಷ್ಟೊತ್ತಾಯಿತು, ಮನೆಯೆಲ್ಲ ಕ್ಲೀನ್ ಆಯಿತು. ಇವಾಗ ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಮೂಲೆ ಮೂಲೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಸ್ನಾನ ಮುಗಿಸಿ ಪೂಜೆ ಒಂದು ಮಾಡಿದ್ರೆ ಇವತ್ತಿನ ಕೆಲಸ ಆಯಿತು. ಒಂದು ಗಂಟೆಗೆ ಮುಗೀತು ನೋಡಿ ಕೆಲಸ ಎಲ್ಲ, ಮನೆ ಕೆಲಸ ಬೆಳಿಗ್ಗೆಯಿಂದ. ನೋಡಿ ಇವಾಗ ಈ ರೀತಿ ಕಾಣಿಸ್ತಾ ಇದೆ ಪೂರ್ತಿ ಎಲ್ಲ, ಪೂರ್ತಿ ಮನೆ ಡೀಪ್ ಕ್ಲೀನ್ ಆಯಿತು. ಸೊ ಮನೆ ಪ್ಯಾಂಟಿಂದ ಹಿಡಿದು ಸಿಂಕಿಂದ ಹಿಡಿದು ಎಲ್ಲ ಕ್ಲೀನ್ ಆಯಿತು ನೋಡ್ಬೋದು. ಕಿಚನ್ ಕೂಡ ಈ ರೀತಿ ಪೂರ್ತಿ ವಾಶ್ ಮಾಡಿ ಮೇಲೆ ಈ ಟೈಲ್ಸ್ಗಳೇನಿದೆ ಎಲ್ಲನೂ ಒರೆಸಿದ್ದೀನಿ ನೋಡಿ. ಇದೆಲ್ಲ ತುಂಬಾ ಗಲೀಜಾಗಿತ್ತು, ಇದೆಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿಕೊಂಡೆ. ಅವಾಗವಾಗ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಸೊ ಕಷ್ಟ ಅನಿಸಲ್ಲ, ಹಾಗಾಗಿ ನಾನು ಅವಾಗವಾಗ ಸ್ವಲ್ಪ ಟೈಲ್ಸು ಅದೆಲ್ಲನೂ ಕ್ಲೀನ್ ಮಾಡ್ತಾಯಿರ್ತೀನಿ. ನೋಡಿ ಇದು ನಾವು ಮಲ್ಕೊಳ್ಳೋ ರೂಮ್, ಇದು ಕೂಡ ಕ್ಲೀನಾಗಿ ಮನೆ ಒರೆಸಿ ಫ್ಯಾನ್ ಹಾಕಿದ್ದೀನಿ. ಇನ್ನು ಬಟ್ಟೆನೂ ಅಷ್ಟೇ ಎಲ್ಲ ಗಲೀಜು ಮಾಡಿದರು. ಕಬೋರ್ಡ್ ಎಲ್ಲ ಪೂರ್ತಿ ಕ್ಲೀನ್ ಮಾಡಿದೆ. ಮತ್ತೆ ಇವಾಗ ಚೇತುದೊಂದು ಪ್ಯಾಂಟ್ ಸಿಗ್ತಾ ಇರಲಿಲ್ಲ, ಸಿಗಲೇ ಇಲ್ಲ ಕೊನೆಗದು. ನೋಡಿ ಈ ಥರ ಪೂರ್ತಿ ಮತ್ತೆ ಒಂದು ಸರಿ ಕ್ಲೀನ್ ಮಾಡಿದೆ. ಒಂದು ವಾರ ಆಗಿದ್ದು ಕ್ಲೀನ್ ಮಾಡಿ, ಆದರೂ ಹಂಗೆ ಮಾಡಿದರು. ಇದೆಲ್ಲ ಕ್ಲೀನ್ ಮಾಡಿದ್ದೀನಿ.
ಎಲ್ಲ ಕೆಲಸ ಆಯಿತು. ಗುರುವಾರದ ದಿವಸ ಮಧ್ಯಾಹ್ನ ಆಯ್ತಲ್ವ, ಸೊ ಇವಾಗ ಕೆಲಸ ಮತ್ತು ಪೂಜಾ ರೂಮ್ ಕೂಡ ಎಲ್ಲ ಕ್ಲೀನ್ ಮಾಡಿ ಕಲರ್ ರಂಗೋಲಿ ಹಾಕಿ ಈ ರೀತಿ ಪೂಜೆ ಮಾಡಿದ್ದೀನಿ. ಸೊ ಯಾವ ಥರ ಇದೆ ಪೂಜೆ ಮಾಡಿರೋದು ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಪೂರ್ತಿ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದಾಯಿತು. ಇವಾಗ ಪಾಪುಗೆ ಆಪಲ್ ಮತ್ತು ಬಾಳೆಹಣ್ಣು ತಿನ್ಸೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇನ್ನೂ ಪೂರ್ತಿ ವಿಡಿಯೋನ ನೋಡಿ ಕೊನೆವರೆಗೂ ಯಾವ ಥರ ಹೋಗುತ್ತೆ. ಇವಾಗ ಪಾಪುಗೆ ಮಧ್ಯಾಹ್ನ ಹಂಗೆ ಕರ್ಕೊಂಬಂದಿದ್ದೆ ಸ್ಕೂಲಿಂದ. ಸೊ ಇವಾಗ ಆಪಲ್ಲು ಮತ್ತು ಬನಾನ ನ್ಯಾಶ್ ಮಾಡಿ ತಿನ್ಸೋಣ ಅಂಥೇಳಿ ಹಾಗೆಯೇ ಎಲ್ಲ ಕೆಲಸನ ಮುಗಿಸ್ಕೊಂಡಿದ್ದೀನಿ. ಇವಾಗ ನೋಡಿ ಸಾಯಂಕಾಲನೋ ಇಲ್ಲ ನಾಳೆನೋ ಮಾಡ್ಕೊಳ್ಳೋದಕ್ಕೆ ಬಟಾಣಿ ನೆನೆಸಿದ್ದೀನಿ. ಹಾಗೆ ಇವತ್ತು ಇಡ್ಲಿ ಮಾಡ್ಕೊಳ್ಳೋಣ ಅಂಥೇಳಿ ಇಡ್ಲಿ ಬ್ಲಾಗ್ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಸಬ್ಬಕ್ಕಿ, ದೋಸೆ ಅಕ್ಕಿ ಎಲ್ಲನೂ ನೆನೆಸಿ ಇಟ್ಟಿದ್ದೀನಿ. ಸೊ ಇವತ್ತಿನ ಮನೆ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಮನೆ ರುಟೀನ್ ಯಾವ ಥರ ಇರುತ್ತೆ, ಸೊ ಪ್ರತಿಯೊಂದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇನ್ನು ಪಾಪುಗೆ ನಾನು ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು ಮತ್ತು ಆ್ಯಪಲ್ ನ್ಯಾಶ್ ಮಾಡಿ ತಿನ್ನಿಸ್ತಾ ಇದ್ದೀನಿ. ಈ ಥರ ತಿನ್ನಿಸಿದ್ರೆ ಹೊಟ್ಟೆ ತುಂಬ ತಿಂತಾನೆ. ಹಾಗೆ ಕೊಟ್ಟರೆ ತಿನ್ನಲ್ಲ, ಅರ್ಧಂಬರ್ಧ ತಿಂದು ಬಿಸಾಕ್ತಾನೆ, ಒಂದು ಪೀಸ್ ಆ್ಯಪಲ್ ತಿನ್ನಲ್ಲ. ಹಾಗಾಗಿ ಈ ರೀತಿ ನ್ಯಾಶ್ ಮಾಡಿ ತಿನ್ನಿಸ್ಬಿಟ್ರೆ, ಫಸ್ಟೆಲ್ಲ ನಾನು ಚಿಕ್ಕವನಿದ್ದಾಗೆಲ್ಲ ಇದೇ ರೀತಿಯಾಗಿ ನ್ಯಾಶ್ ಮಾಡಿ ತಿನ್ನಿಸ್ತಾ ಇದ್ದೆ ಅವಾಗೆಲ್ಲನೂ. ಸೊ ಇವಾಗೆಲ್ಲ ಬಿಟ್ಬಿಟ್ಟಿದ್ದೆ, ಬಟ್ ಇವಾಗ ಅವ್ನು ಕೇಳ್ದ ಅಂತೇಳಿ ಮತ್ತೆ ಮಾಡಿಕೊಟ್ಟಿದ್ದೀನಿ. ಈ ಬ್ಲಾಗ್ಸ್ನ ಮತ್ತೆ ನಾನು ನಾಳೆಯಿಂದ ಕಂಟಿನ್ಯೂ ಮಾಡ್ತೀನಿ. ಇಂದ ಇವತ್ತು ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಎಲ್ಲೋ ಆಚೆ ಹೋಗಿದ್ವಿ, ಸೊ ಹಾಗಾಗಿ ವಿಡಿಯೋನ ಮಾಡಿರಲಿಲ್ಲ. ಸೊ ಎಲ್ಲಿಗೆ ಹೋಗಿದ್ವಿ ಏನು ಅಂಥೇಳಿ ನಾನು ನೆಕ್ಸ್ಟ್ ಒಂದೊಂದು ವಾರ ಬಿಟ್ಟು ಆ ವಿಡಿಯೋನ ಶೇರ್ ಮಾಡ್ತೀನಿ. ಸೊ ಇವಾಗ ಸೊ ಬನ್ನಿ, ಇವಾಗ ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ ದೋಸೆ ಹಿಟ್ಟು ನೆನೆಸಿದ್ದೆ, ದೋಸೆ ಮಾಡ್ಕೋಬೇಕು ಇವಾಗ. ಇವಾಗಷ್ಟೇ ಬಂದ್ವಿ ಅಂಗಡಿಯಿಂದ. ನಿನ್ನೆ ರಜೆ ಆಯ್ತಲ್ವ, ಮನೇಲಿ ಇದ್ವಿ, ಹಾಗೆ ಆಚೆ ಹೋಗ್ಬಿಟ್ಟು ಬಂದು ನಿನ್ನೆ ಕೂಡ ದೋಸೆ, ಇನ್ನು ಇವತ್ತು ದೋಸೆ ಮಾಡ್ಕೊತೀನಿ. ಹಾಗೆ ಇವತ್ತು ಚಿಕನ್ ಚಿಕನ್ ಫ್ರೈ ಮತ್ತು ಮಟನ್ ಸಾಂಬಾರು. ಸೊ ಮಟನ್ ಸಾಂಬಾರ್ದು ನಾನು ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ಕೊಳ್ತೀನಿ. ಚಿಕನ್ದು ನೋಡ್ತೀನಿ, ಇದೇ ವಿಡಿಯೋಲಾದರೆ ಇದೇ ವಿಡಿಯೋಲಿ ಶೇರ್ ಮಾಡ್ತೀನಿ, ಓಕೆನಾ? ಸೊ ಬನ್ನಿ, ಇವಾಗ ಬೇಗ ಬೇಗನೆ ಅಡುಗೆನ ಮಾಡಿಕೊಂಡು, ಕೆಲಸ ಅಂತೂ ಏನಿಲ್ಲ, ಸೊ ಎಲ್ಲ ಕೆಲಸ ಆಗಿದೆ. ಸೊ ಬೇಗ ಬೇಗನೆ ಅಡುಗೆನ ಮಾಡಿಬಿಟ್ರೆ ಸೊ ಇವತ್ತಿನ ಕೆಲಸ ಆಗುತ್ತೆ. ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀವಿ. ಅಲ್ಲಮ್ಮ ಬಂದು ಬೆಳ್ಳುಳ್ಳಿ ಎಲ್ಲ ಸುಲಿತಾ ಇದ್ದಾರೆ. ಅಮ್ಮ ಬೆಳ್ಳುಳ್ಳಿ ಎಲ್ಲ ಸುಲಿತಾ ಇದ್ದಾರೆ. ನಾ ಪಾಪುಗೆ ರಾಗಿ ಮಾಡಿದ್ದೀನಿ. ಇವಾಗ ರಾಗಿ ತಿನ್ನಿಸ್ಬಿಟ್ಟು ಅವನಿಗೆ ಹೋಮ್ವರ್ಕ್ ಕೂಡ ಮಾಡಿಸ್ಬೇಕು. ಸೊ ಅಂಜಲಿ ಹೋಮ್ವರ್ಕ್ ಮಾಡಿಸ್ತಾ ಇದ್ದಾಳೆ, ಅವಳು ಬರೀತಾ ಇದ್ಲು. ಇಲ್ಲ ನಾನು ಬಂದು ಅಡುಗೆ ಮಾಡ್ಕೊಳ್ಬೇಕು. ಸೊ ಬನ್ನಿ, ಫಸ್ಟು ಪಾಪುಗೆ ತಿನ್ನಿಸ್ಬಿಟ್ಟು ಮತ್ತೆ ಅಡುಗೆ ಮಾಡ್ಕೊಳ್ಳೋಣ. ಸಾಯಂಕಾಲ ಇವಾಗ ಅಣ್ಣ ಈ ಥರ ಪೂಜೆ ಮಾಡಿದ್ದಾರೆ ನೋಡಿ. ಹೋಮ್ವರ್ಕ್ ಮಾಡ್ತಾ ಇದ್ದೇನೆ. ಗುಂಡ ಎಲ್ಲಿ ಎಲ್ಲಿ ಗುಂಡ ಎಲ್ಲಿ ಎಲ್ಲಿ ಅಂಜಲಿ ಎಲ್ಲಿ ಗುಂಡ ಎಲ್ಲಿ ಕಳ್ಳ ಎಲ್ಲಿ? ಬೇಗ ಬೇಗ ಹೋಮ್ವರ್ಕ್ ಮಾಡು. ಹ್ಞೂ ಬರ್ಸು ಅಂಜಲಿ, ಗುಂಡಾಗ ಹೋಮ್ವರ್ಕ್ ಬರ್ಸು. ಹೋಗು ನೀನು ಅಲ್ಲಿ ಕೂತ್ಕೋ, ಹೋಗು ಹೋಮ್ವರ್ಕ್ ಬರ್ಸ್ತಾರೆ. ಹ್ಞೂ ಹ್ಞೂ ಲ್ಯಾಪ್ಟಾಪ್ ಅದನ್ನು ಮುಟ್ಬಾರ್ದು, ಹೊಡೆದೋಗುತ್ತೆ. ಬಾ, ಹೇ ನೋ ಬಾ ಇಲ್ಲಿ ಹೋಮ್ವರ್ಕ್ ಮಾಡಿ ಬಾ. ಸೊ ಹೋಮ್ವರ್ಕ್ ಮಾಡ್ತಾರೆ, ಇನ್ನು ನಾನು ಅಡುಗೆ ಮಾಡ್ಕೊಳ್ತೀನಿ ಇವಾಗ. ಸೊ ಬೇಗ ಬೇಗ ಬರೀ ಉಂಡ ಹೋಮ್ವರ್ಕು, ಹೋಮ್ವರ್ಕ್ ಆದಮೇಲೆ ಕರಿ ಆಯಿತಾ? ಹ್ಞೂ ಫ್ರೈಗೆ ನೋಡ್ಬೋದು ಫ್ರೆಂಡ್ಸ್, ಇವಾಗ ಚಿಕನ್ ಫ್ರೈಗೆ ನಾನು ಫಸ್ಟು ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಎಣ್ಣೆ ಹಾಕಿದ್ದೀನಿ ಕಡಾಯಿಗೆ. ಸ್ವಲ್ಪ ನಾನು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ, ಸೋಂಪು, ಕಸ್ತೂರಿ ಮೇಥಿ, ಏಲಕ್ಕಿ ಕಾಯಿ, ಚಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ಸ್ವಲ್ಪ ಇದು ಕಸ್ತೂರಿ ಮೇಥಿ ತಗೊಂಡು ಒಂದೆರಡು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಕೊಬ್ಬರಿ ತೊಗೊಂಡಿದ್ದೀನಿ ಚಿಕನ್ ಫ್ರೈಗೆ. ಇದೆಲ್ಲ ಕೊತ್ತಂಬರಿ, ಒಂದು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಹಾಗೆ ಒಂದು ನಾಲ್ಕು ಟೊಮೆಟೊ. ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಫಸ್ಟು ಸಾಫ್ಟ್ ಆಗಬೇಕು, ಕಡಿಮೆ ಉರಿಯಲ್ಲೇ ಫ್ರೈ ಮಾಡಿ ತೊಗೊಳ್ಳೋಣ. ಆಗಿದೆ ಮಸಾಲೆ ನಾನು ಹುರಿದಿದ್ದೀನಿ, ಗ್ಯಾಸ್ ಆಫ್ ಮಾಡ್ಕೋತೀನಿ ನಾನಿವಾಗ. ಪೂರ್ತಿ ಟೊಮಾಟೊ ಈರುಳ್ಳಿ ಎಲ್ಲನೂ ಸಾಫ್ಟ್ ಆಗೋವರೆಗೂ ಹುರಿದಿದ್ದೀನಿ. ಒಂಚೂರು ಆರಿದ್ಮೇಲೆ ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ಒಂದು ಪ್ಯಾನ್ಗೆ ಇವಾಗ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ಕೂಡಲೇ ಇಲ್ಲಿ ನಾನು ಚಿಕನ್ ಕೂಡ ವಾಶ್ ಮಾಡಿ ನೀರೆಲ್ಲ ಬಗ್ಗಿಸಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಟಿದ್ದೀನಿ. ಹಾಗೆಯೇ ಎಣ್ಣೆ ಬಿಸಿಯಾಗಿದೆ. ಬಿಸಿಯಾಗಿರೋಂಥ ಎಣ್ಣೆಗೆ ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ. ಇದೆಲ್ಲನೂ ಫ್ರೈ ಆದ ಕೂಡಲೇ ಅಚ್ಕಾರದ ಪುಡಿ ಒನ್ ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಪೂರ್ತಿ ಫ್ರೈ ಆದ ಕೂಡಲೇ ತೊಳೆದಿಟ್ಟಿರೋಂಥ ಚಿಕನ್ನ ಹಾಕಿ ಒಂದು ಐದು ನಿಮಿಷ ಬಾಡಿಸ್ಕೋಬೇಕು ನಾವು ಎಣ್ಣೆಯಲ್ಲಿನ ಚಿಕನು ಪೂರ್ತಿಯಾಗಿ ಬಾಡಿಸ್ಕೊಂಡ್ಬಿಟ್ರೆ ತುಂಬಾ ಟೇಸ್ಟಿ ಬರುತ್ತೆ ಚಿಕನ್ ಫ್ರೈ ಎಲ್ಲನೂ. ಇದಕ್ಕೆ ಮುಂಚೆ ಕೂಡ ನಾನು ತೋರಿಸಿದ್ದೀನಿ, ಬಟ್ ಪ್ರತಿ ಸಲ ಒಂದು ಥರ ಬೇರೆ ಥರ ಮಾಡ್ಕೊಳ್ತೀನಿ. ಹಾಗಾಗಿ ನಮ್ಮ ಮನೇಲಿ ನಾನು ಏನೇ ಅಡುಗೆ ಮಾಡಿದ್ರು ನಿಮಗೋಸ್ಕರ ಅಂಥೇಳಿ ಶೇರ್ ಮಾಡ್ತಾಯಿರ್ತೀನಿ. ಸೊ ಇವಾಗ ಚಿಕನ್ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಒಂದು ಸ್ವಲ್ಪ ಧನಿಯಾ ಪುಡಿ ಒನ್ ಟೇಬಲ್ ಸ್ಪೂನು, ಹಾಗೆ ಒನ್ ಟೇಬಲ್ ಸ್ಪೂನ್ ಚಿಕನ್ ಮಸಾಲ, ಒಂದು ಸ್ವಲ್ಪ ಅರಶಿನ ಪುಡಿನ ಹಾಕಿ ರುಬ್ಬಿಟ್ಟಿರೋಂಥ ಮಸಾಲೆನ ಹಾಕಿ ಮತ್ತು ನೀರು ಎಷ್ಟು ಬೇಕು ನೋಡಿಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೊ ಒಂದು ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ತಿರ್ಗಿಸ್ಕೊತಾನೆ ಬೇಯಿಸ್ಕೊಂಡ್ರೆ ಮೇಲೆ ಎಲ್ಲಿ ಎಣ್ಣೆ ತೇಲೋವರೆಗೂ ಬೇಯಿಸ್ಬೇಕು. ನಿಮಗೆ ಗೊತ್ತಾಗುತ್ತೆ ಯಾವ ಥರ ಬೇಯಿಸ್ಬೇಕು ಅಂತೇಳಿ. ಅರ್ಧ ಲೋಟ ನೀರು ಹಾಕಿದ್ದೀನಿ. ಸೊ ಇಷ್ಟನ್ನು ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ತಿರ್ಗಿಸ್ಕೊತಾನೆ ಬೇಯಿಸ್ಕೊಂಡ್ರೆ ಮೇಲೆ ಎಣ್ಣೆ ತೇಲುತ್ತೆ. ಸೊ ಚಿಕನ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಬೆಂದಿದೆಯಾ ಇಲ್ಲ ಅಂಥೇಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ. ಹೈ ಫ್ಲೇಮಲ್ಲೇ ಇಟ್ಟು ಗ್ಯಾಸ್ನ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಮಧ್ಯೆ ಕುದೀತಾ ಇದ್ದಂಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾನೆ ಬೇಯಿಸ್ಕೊಂಡ್ರೆ ಮೇಲೆ ಎಣ್ಣೆ ತೇಲೋಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಚಿಕನ್ ಆಗಿದೆ ಅಂಥೇಳಿ ನೋಡಿ ಆಗ್ತಾ ಬಂದಿದೆ. ಪೂರ್ತಿ ಮೇಲೆ ಎಣ್ಣೆ ತೇಲುತ್ತೆ. ಸೊ ಚಿಕನ್ ಕೂಡ ತುಂಬಾ ಚೆನ್ನಾಗಿ ಗಟ್ಟಿಯಾಗಿ ಗ್ರೇವಿ ರೆಡಿಯಾಗಿರುತ್ತೆ. ಸೊ ಆಮೇಲೆ ತೋರಿಸ್ತೀನಿ ನಾನು. ಇವಾಗ ಇದಾಗಿದೆ. ಸೊ ಇದಾಗೋ ಅಷ್ಟರಲ್ಲಿ ನಾನಿಲ್ಲಿ ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ಇವತ್ತು ಸ್ವಲ್ಪ ದೋಸೆ ಹಿಟ್ಟಿತ್ತು, ಅದರ ದೋಸೆನ ಮಾಡ್ಕೊಳ್ತಾ ಇದ್ದೀನಿ.
ಸೊ ಬೆಳಿಗ್ಗೆನೇ ನೆನೆಸಿದ್ದೆ, ಇಡ್ಲಿ ಕೂಡ ಮಾಡಿದ್ದೆ. ಇದನ್ನ ಮಿಕ್ಕಿರೋ ಹಿಟ್ಟಿಗೆ ನಾನು ಸ್ವಲ್ಪ ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ನೋಡಿ ಇಡ್ಲಿಗಂತ ಹೇಳಿ ನೆನೆಸಿದ್ದೆ ನಾನು. ಇಡ್ಲಿ ದೋಸೆ ಏನು ಬೇಕಾದರೂ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ದೋಸೆಗಳಾಗತ್ತೆ ಅಂತೇಳಿ ನೋಡ್ಬೋದು, ನೋಡ್ತಾ ಇದ್ದೀರಲ್ಲ. ತುಂಬಾ ಕ್ರಿಸ್ಪಿಯಾಗಾದರೂ ಮಾಡ್ಕೋಬೋದು, ಸಾಫ್ಟಾಗಾದರೂ ಮಾಡ್ಕೋಬೋದು. ಸೊ ನಾನು ಈ ಥರ ಕ್ರಿಸ್ಪಿಯಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ಗ್ರೇವಿ ಕೂಡ ರೆಡಿಯಾಗಿದೆ. ಸೊ ಗ್ಯಾಸಿಂದ ಇಳಿಸ್ಕೊಂಡಾದಮೇಲೆ ತೋರಿಸ್ತಾ ಇದ್ದೀನಿ, ಈ ಥರ ಇದೆ.
ಇನ್ನು ಎಲ್ಲರದ್ದು ಊಟ ಆಯಿತು. ಇನ್ನು ನೆಕ್ಸ್ಟ್ ಡೇ ಬೆಳಿಗ್ಗೆ ಅಂಗಡಿಗೆ ಹೋಗೋಕೆ ಮುಂಚೆ ನಾನು ಸೊ ಇಡ್ಲಿ ಮಾಡಿದ್ನಲ್ವ, ಸೊ ಇದ್ರ ಬ್ಲಾಗ್ಸ್ನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ ಇಡ್ಲಿದು. ನೀವು ಯಾರೂ ನೋಡಿಲ್ಲ ಅಂದರೆ ನೋಡಿ. ಸಿಂಪಲಾಗಿ ಸೊಸೈಟಿ ಅಕ್ಕಿಯಿಂದ ಇಡ್ಲಿ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ. ಸೊ ಇವಾಗ ಅಂಗಡಿಗೆ ಹೋಗೋಕೆ ಮುಂಚೆನೇ ನಾನು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಅದೆಲ್ಲ ಜೋಡಿಸ್ಬಿಟ್ಟು ಹಾಗೆ ಟೀ ಕೂಡ ಇಟ್ಟಿದ್ದೆ. ಟೀ ಕುಡಿದ್ಬಿಟ್ಟು ಇನ್ನು ಅಂಗಡಿಗೆ ಹೋಗಿ ಸೊ ಇವತ್ತಿನ ಬ್ಲಾಗ್ಸ್ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಎರಡು ದಿವಸ ಈ ಬ್ಲಾಗ್ನ ನಾನು ಕಂಟಿನ್ಯೂ ಮಾಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆ ನನಗೆ ಗುರುವಾರ ರಜದ ದಿವಸ ಹೇಗಿತ್ತು ಅಂಥೇಳಿ ಕಮೆಂಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೆ ನಾಳೆ ವಿಡಿಯೋಲಿ ಸಿಗ್ತೀನಿ. ಬಾಯ್.